ಪಂಡಿತ್ರೆ, ನನ್ನ ಮಗಳನ್ನೇನೋ ಉಳಿಸ್ಕೊಡ್ರಿ ಪಂಡಿತ್ರೆ. ಮೊಮ್ಮಗನಂತೂ ಹೋಗ್ಬಿಟ್ನು, ಉಳಿಸ್ಕೊಡ್ರಿ.
ಇದೇನು ಪಾಪಣ್ಣ, ಕಣ್ಣು ಹಿಂಗ ಹೋಗ್ಬಿಟ್ಟವೆ?
ಅದೇನಾಯ್ತೋ ಏನು ಕತೆನೋ.
ಅದ್ಯಾರು ಅಲ್ಲಿ ಕೂತಿರೋದು?
ಲೇ, ಯಾವೂರ ನಿಂದು?
ನಂದು ಬೇರೆ ಊರು, ನಾನು ಮಂತ್ರವಾದಿ.
ಮಂತ್ರವಾದಿ? ಇಲ್ಲಿಗೇನಕ್ಕೆ ಬಂದಿದ್ಯಾ?
ಶಾನ್ಭೋಗ್ರ ಮನೆಕ ಕೆಡಕ್ ಮಾಡ್ಸಕ್ ಬಂದಿದ್ರು ನನ್ನ ಹತ್ರಕ್ಕ ಇವ್ರು.
ಏನು?
ಇವ್ರ ಮಗನೇನೋ ಶಾನ್ಭೋಗ್ರ ಮನೆಗಿರೋ ಹುಡುಗಿನ ಇಷ್ಟಪಡ್ತಾ ಇದ್ನಂತೆ. ಅದಕ್ಕೆ ಆ ಹುಡುಗಿ ಮಾಟ ಮಂತ್ರ ಮಾಡಿ ಸಾಯಿಸ್ಬಿಡು, ಆ ಹುಡುಗಿ ನನ್ನ ಮಗನ ಜೊತೆಗೆ ಹೋಗ್ಲಿ ಅಂತ ಈ ಅಮ್ಮನ್ ಬಂದಿದ್ಲು.
ಅಯ್ಯ, ನೀನು ನೋಡ, ಕತ್ತರ್ಸಾಕ್ಬಿಡ್ತೀನಿ ನಾನು. ಜೈಲ್ಗೆ ಹೋದ್ರೆ ಪರವಾಗಿಲ್ಲ. ಏನೋ ಮಾತಾಡ್ತಾ ಇದೀಯಾ ನೀನು?
ಏನಪ್ಪ ಮಾತಾಡ್ತಾ ಇದೀಯ ನೀನು?
ದೇವ್ರನಗುನು ಅದೇನೋ ಕುಂಕುಮ ಕೊಟ್ಟಿದ್ದೆ ಮಂತ್ರಿಸ್ಬಿಟ್ಟು, ಆ ಹುಡುಗಿ ಹಣೆ ಕೈ ಇಕ್ಕರೆ ಆ ಹುಡುಗಿ ನಿಮ್ಮ ಮಗನ ಜೊತೆಗ ಹೋಗಂಗ ಆತಳೆ, ಸತ್ತೋತಾಳೆ ಅಂತ. ಆ ಕುಂಕುಮನ ಈ ಅಮ್ಮನ ಇಕ್ಕೊಂಬಿಟ್ಟವಳೆ. ಆಮೇಲೆ ಅದ್ಯಾರೋ ಬಂದು ನಾನು ಬಂದು ಸಿಕ್ಕಿದ್ದ ಆತ್ಮಗಳನ್ನೆಲ್ಲ ಬಿಟ್ಬಿಟ್ರು. ನನಗೂ ಶಕ್ತಿ ಹೊರಟೋಯ್ತು. ನನಗೆ ಈ ಶಾಪ ಕೊಟ್ರು.
ಲೇ, ಈ ಕತೆ ಹೇಳ್ತಾ ಇದೀಯನಾ? ಕತೆ ಹೇಳ್ತಾ ಇದೀಯಾ?
ನಾನು ಕತೆ ಹೇಳ್ತಾ ಇಲ್ಲ, ನಿಜಾನೇ ಹೇಳ್ತಾ ಇದ್ದೀನಿ. ಶಾನ್ ಬಗ್ರ ಮನೆಕ ನಾನೇ ಕೆಡಕ್ ಮಾಡ್ಕೊಟ್ಟಿದ್ದು, ಅದು ಈ ಅಮ್ಮನ್ಗೆ ರಿವರ್ಸ್ ಆಗ್ಬಿಟ್ಟದೆ.
ಓಹೋ, ಇದು ಕತೆ ಮಾಡಿದ್ದನ್ನ ಮಾರಾಯ. ಪಂಡಿತ್ರೆ, ಬರ್ರಿ, ನಾವು ಹೋಗೋಣ. ನಾವು ಬಂದಿರೋ ಜಾಗ ಸರಿಯಿಲ್ಲ.
ಅಯ್ಯೋ ಪಂಡಿತ್ರೆ, ಅವ್ನು ಯಾರೋ ಏನೋ ಚಿಕ್ಕ ಹುಡುಗನು, ಅವ್ನು ಹೇಳ್ದಂಗೆಲ್ಲ ಕೇಳ್ಬೇಡ್ರಿ.
ಸಾಕು ಮುಚ್ಚಪ್ಪ ಪಾಪಣ್ಣ, ಸಾಕು ಮುಚ್ಚು. ನಾನು ಎಷ್ಟು ಸತಿ ಹೇಳ್ತೀನಿ ಪದೇ ಪದೇ, ಅವ್ರ ಕುಟುಂಬದ ವಿಷಯಕ್ಕೆ ಹೋಗ್ಬೇಡ್ರಿ, ಆ ಕುಟುಂಬದ ವಿಷಯಕ್ಕೆ ಹೋಗ್ಬೇಡ್ರಿ ಅಂತ. ಏನು ಬಂದಿರೋದು ನಿಮ್ಗೆಲ್ಲನ? ಮಾಡಿದ್ದನ್ನ ಮಾರಾಯ. ನಾನಂತೂ ಇಂಥ ಕಾಯಿಲೆನ ಎಲ್ಲೂ ನೋಡಿಲ್ಲ.
ಈ ಅಮ್ಮನ್ ಮಗನು ಇವಾಗ ಈ ಅಮ್ಮನ್ ಮೈಯಾಗ ಅವನೇ. ಈ ಅಮ್ಮನ್ ತಕೊಂಡ್ ಹೋಗ್ತೀನಿ ಅಂತ ಈ ಅಮ್ಮನ್ ಮೈ ಮೇಲೆ ಬಂದ್ಬಿಟ್ಟವನೆ.
ಆಗ್ಬೋದು, ಆಗ್ಬೋದು, ಒಳ್ಳೆ ಕೆಲಸನೇ ಆಗ್ಬೋದು, ಒಳ್ಳೆ ಕೆಲಸ. ಭಗವಂತ ನಿನ್ನ ಕಣ್ಣು ಮುಚ್ಕೊಂಡಿತ್ತಾನ? ಕಣ್ಣು ಮುಚ್ಕೊಂಡಿತ್ತಾನ ಹೇಳು? ಮಾಡಿದ್ದುನ್ನ ಮಾರಾಯ, ಅನ್ಭೋಗ್ಸ್ಲಿ ಬಿಡು.
ಪಂಡಿತ್ರೆ, ಯಾಕೆ ಪಂಡಿತ್ರೆ ಹಿಂಗೆಲ್ಲ ಮಾಡ್ತಾ ಇದ್ದೀರಿ?
ಓ ಮುಚ್ಚ ಬಾಯ, ಮುಚ್ಚು ಬಾಯಿ ಸಾಕು. ಓ, ಎಂಥ ಮಾತು ಅಲ್ಲ. ಶಾನ್ ಬಗ್ರ ಮನೆಗೆ ಕೆಡಕ್ ಮಾಡಕ್ಕೆ ಹೋಗೋಣ ಅಂತಂದ್ರೆ ಇನ್ನೆಂಥ ಹೆಂಗಸಿರ್ಬೇಕು ನಿನ್ನ ಮಗಳು. ನಿನ್ನ ಮೊಮ್ಮಗನ ದುರಾಂಕಾರದಿಂದ ಸತ್ತೋದ್ನ. ಎಲ್ಲಿ ಲುಚ್ಚ ಕೆಲಸ ಮಾಡ್ತೀರಾ ನೀವೆಲ್ಲನೂ? ಹಾಂ.
ಲೇ ಪಟೇಲ, ದೇವ್ರನಿಗೂ ಇವೆಲ್ಲ ನಂಗೆ ತಿಳಿದಲೇ, ಹಿಂಗೆ ಮಾಟ ಮಂತ್ರ ಮಾಡ್ಸಕ್ ಹೋಗೋರೆ ಅಂತ.
ನೋಡ್ ಪಾಪಣ್ಣ, ಇದು ಮೇಲಾಗ್ದಿರೋ ಕಾಯಿಲೆ ಆಯಿತಾ? ಹಾಂ, ಕಣ್ಣುಗುಡ್ಡುಗೆಲ್ಲ ಈಚೆಗೆ ಬಂದವೆ, ಕೆಂಪಗಾಗೋಗುತ್ತೆ. ಹೋದ್ರೆ ಓತಾಳೆ, ನೀನು ಅದ್ರ ಬಗ್ಗೆ ಯೋಚನೆ ಮಾಡಬೇಡ.
ಅಲ್ಲ ಪಂಡಿತ್ರೆ, ಇರೋದು ಒಬ್ಬ ಮಗಳು, ಅವಳು ಹೋಗ್ಬಿಟ್ರೆ ನನ್ನ ಯಾರು ನೋಡ್ಕೊಂತಾರೆ ಪಂಡಿತ್ರೆ?
ನಾವೆಲ್ಲ ಏನು ಸತ್ತೋಗಿದ್ದೀರಾ? ನಾವೆಲ್ಲ ಸತ್ತೋಗಿದ್ದೀರಾ? ಇಷ್ಟು ದಿನದಿಂದ ಯಮ್ಮ ನೋಡ್ಕೊಂತ ಇದ್ಲ ನಿನ್ನನ್ನು? ನೋಡ್ಕೊಂತ ಇದ್ಲಾ ಹೇಳೋ?
ಇಲ್ಲ ಅನ್ನೋ.
ಮತ್ತೆ ಇನ್ನು ಮುಂದೆನೂ ನಾವೇ ನೋಡ್ಕೊಂತೀರಿ ನಿನ್ನನ್ನು. ನೀನು ಸತ್ರ ಮಣ್ಣಕ್ಕೆ ಹಾಕಿ 3 ದಿವಸ ಹಾಲು ತುಪ್ಪ ತಿಥಿ ಎಲ್ಲ ಮಾಡ್ತೀರಿ. ನಿನ್ನ ಆತ್ಮಕ್ಕೆ ಶಾಂತಿ ಕೊಡ್ತೀರಿ. ನಮ್ಮನ್ನು ನಂಬು. ಹೋದ್ರೆ ಹೋದ್ಲು.
ಪಂಡಿತ್ರೆ, ಏನು ಮಾಡೋಕ್ಕಾಗಲ್ಲ?
ಇಲ್ಲಮ್ಮ, ಏನು ಮಾಡೋಕ್ಕಾಗಲ್ಲ, ಎಲ್ಲ ಮಿತಿ ಮೀರಿ ಹೋಗೋದೆ. ಲೈ ಬರ, ಹೋಗೋಣ.
ಕಾರುಣ್ಯ, ಏನನ ಮಾಡಮ್ಮ, ನನ್ನ ಮಗಳನ್ನ ಉಳಿಸ್ಕೊಡಮ್ಮ.
ಅಯ್ಯೋ ತಾತ, ಅಳ್ಬೇಡ, ಸುಮ್ಮನೆರು. ನಮ್ಮ ಕೈಗೆ ಏನೈತೆ ತಾತ? ಹಾಂ, ಏನೈತೆ ಹೇಳಿ ನಮ್ಮ ಕೈಗ?
ಎಂತ ಕೆಲಸ ಆಗೋಯ್ತು ನೋಡಮ್ಮ. ಏನಕ್ಕಮ್ಮ ಬೇಕು, ಏನಕ್ಕೂ ಬೇಕು ಹೇಳಿ ಉಳ್ಕ ಇದೆಲ್ಲನೂ?
ತಾತ, ತಾತ.
ಲೇ, ಯಾಕೋ ನಿಮ್ಮ ಅಮ್ಮನ ಮೈ ಮೇಲೆ ಬಂದಿದ್ಯಾ? ಯಾಕೋ ಈ ಕೆಲಸ ಮಾಡ್ತಾ ಇದೀಯಾ? ಅವಳು ನೆಮ್ಮದಿ ಆಗಿರ್ಲಿ, ನೀನು ಪಾಡಕ್ ನೀನು ಹೋಗುವ.
ನಮ್ಮಮ್ಮನು ಬೇಕು ತಾತ, ನಾ ಕರ್ಕೊಂಡು ಹೋಗ್ಬೇಕು ತಾತ, ಕರ್ಕೊಂಡು ಹೋಗ್ಬೇಕು ನಾನು.
ಅಮ್ಮ ಕಾರುಣ್ಯ, ಏನೋ ಕಣ್ಣು ಮುಚ್ಕೊಂಬಿಟ್ಲಲ್ಲಮ್ಮ. ಸುಶೀಲಿ, ಸುಶೀಲಿ!
ತಾತ, ಇಲ್ಲ ತಾತ, ಪ್ರಾಣ ಹೊಟ್ಟೋಗೈತೆ.
ಅಯ್ಯೋ ಭಗವಂತ, ಎಂತ ಕೆಲಸ ಆಗೋಯ್ತಮ್ಮ ಸುಶೀಲಿ. ಏನಕ್ಕೆ ಬೇಕಾಗಿತ್ತು ಇದೆಲ್ಲ ನಿಂಕ? ನಾನು ಪದೇ ಪದೇ ಹೇಳ್ತಾ ಇದ್ನ, ಜಾನ್ ಬಗ್ರ ಮನೆ ಸುದ್ದಿಗೆ ಹೋಗ್ಬೇಡ್ರಿ ಅಂತ. ಎಂತ ಕೆಲಸ ಆಗೋಯ್ತಮ್ಮ ಕಾರುಣ್ಯ.
ತಾತ, ಅಳ್ಬೇಡ, ಸುಮ್ಮನೆರು ತಾತ, ಅಳ್ಬೇಡ, ಸುಮ್ಮನೆರು. ನಾವಿದ್ದೀರಲ್ಲ, ನಿನ್ನ ನೋಡ್ಕೊಂತೀರಿ, ಸುಮ್ಮನೆ ಅಳ್ಬೇಡ. ಅಯ್ಯೋ, ಸುಶೀಲಮ್ಮ ಸತ್ತೋಗ್ಬಿಟ್ಲಾ? ಹೂನೋ ಗುಂಡು, ಸತ್ತೋಗ್ಬಿಟ್ಲು. ಏ ಕಾರುಣ್ಯ, ಗಂಜಿ ಗಿಂಜಿ ಏನನ್ ಕುಡಿತಾಳನೆ ಕೇಳೆ, ಎತ್ಕೊಂಬತ್ತೀನಿ. ಅಜ್ಜಿ, ಬಾಯ್ಲೆ. ಯಾಕೆ, ಗಂಜಿ ಏನನ್ ಕುಡಿತಾಳ? ಇಲ್ಲ ಅಜ್ಜಿ, ಹೋಗ್ಬಿಟ್ಲು. ಅಯ್ಯೋ, ಏನ್ ಹಿಂಗ್ ಹೇಳ್ತಾ ಇದೀಯಾ? ಪಂಡಿತ್ರ, ಪಂಡಿತ್ರ, ಪಟೇಲಪ್ಪ, ಬರ್ರಿ ಬರ್ರಿ ಇಲ್ಲೇ.
ಏನಮ್ಮ ಕಾಮಾಕ್ಷಮ್ಮ?
ನಮ್ ಸುಶೀಲ ಏನೋ ಹೋಗ್ಬಿಟ್ಲು ಅಂತವ್ರೆ, ನೋಡ್ರಂಗೆ.
ಪಂಡಿತ್ರ, ಬರ್ರಿ ಇಲ್ಲ. ಏನಮ್ಮ ಕಾಮಾಕ್ಷಮ್ಮ, ಕೂಗಿದ್ವಾ?
ಪಂಡಿತ್ರ, ಅವಳೇನೋ ಹೋಗ್ಬಿಟ್ಲು ಅಂತ, ನೀವು ನೋಡ್ರಿ ಹಂಗೆ ಒಂದ್ಸರಿ.
ಹೌದೇ? ಇಲ್ಲಮ್ಮ, ಹೋಗ್ಬಿಟ್ಟವಳೆ. ಇಲ್ಲ ಇಲ್ಲ, ಉಸಿರು ನಿಂತೋಗದೆ, ಹೋಗ್ಲಿ ಬಿಡು. ಭೂಮಿಗೆ ಭಾರನೇ ಕಮ್ಮಿ ಆಯಿತು.
ಅಯ್ಯೋ ಪಂಡಿತ್ರೆ, ಬೋಸ್ರೆಂಗ್ಸು ಪಂಡಿತ್ರೆ, ಏನೇನೋ ಮಾಡ್ರಿ ಪಂಡಿತ್ರೆ.
ನಾನು ಅಷ್ಟು ದೊಡ್ಡ ಮನುಷ್ಯನಲ್ಲಮ್ಮ ಕಾಮಾಕ್ಷಮ್ಮ. ಸತ್ತೋಗಿರ್ನ ಬದುಕಿಸಷ್ಟು ದೊಡ್ಡ ಮನುಷ್ಯ ನಾನು ಅಲ್ಲೇ ಅಲ್ಲ.
ಲೇ ಕಾರುಣ್ಯ, ಏನೇನೋ ಮಾಡ, ಬೋಸ್ರೆಂಗ್ಸು ಬೇರೆ. ಏನೋ ರಾತ್ರಿ ಕೋಪಕ್ಕೆ ಏನೋ ಒಂದು ಮಾತಂತೀನಿ, ಇನ್ನೇನು ಮಾಡೋದಲ್ಲೇ? ಅವಳು ಎಷ್ಟು ಆಗ್ಲಿ, ನಮ್ಮ ಮನೆ ಸೊಸೆನೆ, ಏನಾದರೂ ಮಾಡೇ ಕಾರುಣ್ಯ. ಅಯ್ಯೋ ಅಜ್ಜಿ, ನಾನೇನು ಮಾಡ್ಲಜ್ಜಿ? ನನ್ನ ಕೈಲಿ ಏನು ಮಾಡೋಕ್ಕಾಗಲ್ಲ ಅಜ್ಜಿ. ಅಲ್ಲೇ ಏನೇನೋ ಮಾಡ್ತೀಯ, ಅವಳು ಪ್ರಾಣ ಉಳಿಸಿಲ್ಲಲ್ಲ ನೀನು. ಬೇಕಾಗೆ ನೀನು ಹಿಂಗೆಲ್ಲ ಮಾಡ್ತಾ ಇರೋದೇ? ಅಯ್ಯೋ ಅಜ್ಜಿ, ಹಂಗೆಲ್ಲ ಅನ್ಬೇಡ. ಇದು ಬೇರೆಯವರು ಮಾಡಿರೋದಜ್ಜಿ, ಅದನ್ನ ತಡೆಯೋಷ್ಟು ನನ್ನ ಕೈಲಿ ಶಕ್ತಿ ಇಲ್ಲ ಅಜ್ಜಿ. ಅದೇನು ಸರಿಯಾಗಿ ಹೇಳೆ, ನಂಗೆ ಅರ್ಥ ಆಗ್ತಾ ಇಲ್ಲ. ಅಜ್ಜಿ, ಇದು ಸಾಕ್ಷಾತ್ ದೇವರೇ ಮಾಡಿರೋ ಕೆಲಸ. ನಾವು ನರಮನ್ಸ್ರಿಗೆ ಏನ್ ಮಾಡಂಗಿದ್ರೆ, ಏನೋ ನಾವೇ ಏನಂದ್ರು ಮಾಡಿದ್ರೆ ಅದನ್ನ ತಡಿಬೋದು. ಇದು ದೇವ್ರು ಮಾಡಿರೋ ಕೆಲಸ, ನಾವು ತಡಿಯಕತ್ತೈತಾ? ಅಲ್ಲಿ ಪಂಡಿತರು ನಿಂತವ್ರೆ, ಕೇಳು. ಇದಕ್ಕೂ ನನಗೂ ಯಾವುದೇ ಸಂಬಂಧ ಇಲ್ಲ ಅಜ್ಜಿ. ನನ್ನನ್ನು ಮಾತ್ರ ದಯವಿಟ್ಟು ನಿನ್ನ ನಿಷ್ಠುರ ಮಾಡಬೇಡ ಪಂಡಿತ್ರೆ.
ಆ ಮಗು ಹೇಳ್ತಾ ಇರೋದು ನಿಜನೇನಮ್ಮ? ದೇವ್ರು ಮಾಡಿರೋ ಕೆಲಸ ನಾವು ನರಮನುಷ್ಯರು ಏನು ಮಾಡಂಗಿದ್ರೆ? ಹಾಂ, ಏನಮ್ಮ ಮಾಡಂಗಿದ್ರೆ? ಮಾಡಿದ್ರು ಮಾರಾಯ ಅಷ್ಟೇ. ಎತ್ಕೊಂಡೋಗಿ ಮಣ್ಣಾಗಿ ಇಕ್ಕೋಗ್ರಿ, ಇನ್ನೇನು ಮಾಡೋಕ್ಕಾಗ್ತದೆ?
ನಾನು ನಿನ್ನ ಮೇಲೆ ಎಷ್ಟು ನಂಬಿಕೆ ಇಕ್ಕಿದ್ನಲ್ಲ ಕಾರುಣ್ಯ, ಯಾಕೆ ಹಿಂಗ್ ಮಾಡ್ಬಿಟ್ಟೆ? ಅಜ್ಜಿ, ನನ್ನ ಮಾತು ಅರ್ಥ ಮಾಡ್ಕೋ ಅಜ್ಜಿ. ಇದು ನನ್ನ ಕೆಲಸ ಅಲ್ಲ ಅಜ್ಜಿ. ನನ್ನ ಕೆಲಸ ಆಗಿದ್ರೆ ನಾನು ಏನಾದ್ರೂ ಮಾಡ್ತಾ ಇದ್ದೆ. ಇದನ್ನ ನಾನೇನು ಮಾಡಕ್ ಆಗಲ್ಲ ಅಜ್ಜಿ.
ಅದ್ಗೆ ಹೆಂಗವಳ ಅತ್ಗೆ?
ಹೆಂಗವಳು ನೀನೇ ನೋಡ್ಬಪ್ಪ.
ಏ ಸುಶೀಲೆ, ಸುಶೀಲೆ, ಸುಶೀಲೆ!
ಇನ್ನೆಲ್ಲಪ್ಪ ಸುಶೀಲಿ? ಇನ್ನೆಲ್ಲಿ ಹೋಗ್ಬಿಟ್ಲು ರಾಜ, ಹೋಗ್ಬಿಟ್ಲು.
ಇದೇನು ಮಾವ ಹಿಂಗೆ ಹೇಳ್ತಾ ಇದೀಯಾ?
ಹೂನ, ಇನ್ನೆಲ್ಲ ಸುಶೀಲಿ?
ನಾನು ಹೇಳಿದ್ನತ್ಗೆ ಮಾಟ ಮಂತ್ರ ಮಾಡ್ಸೋಕ್ಕೂ ಮುಂಚೆ ಲೇ ರಿವರ್ಸ್ ಆದ್ರೆ ಪ್ರಾಣಿಗಳೇ ಹೋತವೆ ಅಂತ. ನನ್ನ ಮಾತೇ ಕೇಳಿಲ್ಲ. ಇವತ್ತು ನೋಡ್ತಾ ಎಂಥ ಕೆಲಸ ಆಗೋಯ್ತು.
ಕಾರುಣ್ಯ, ನಿಮ್ಮ ಅಪ್ಪನ ಕೂಗೋಗಮ್ಮ.
ಲೇ, ಇಲ್ಲ ಸ್ವಂತ ಬುದ್ಧಿ ಇರಬೇಕು, ಇಲ್ಲ ಯಾರ ಮಾತನ್ನ ಕೇಳಬೇಕು. ನಿನ್ನ ಹತ್ರ ಎರಡೂ ಇರಿಲ್ಲ, ನಿನ್ನ ಪ್ರಾಣ ನೀನೇ ತಕ್ಕಂಡಲ್ಲೇ. ಸುಶೀಲೆ, ಎಂಥ ಕೆಲಸ ಆಗೋಯ್ತೆ?
ತಾಮಚಮ್ಮ, ತಾಮಚಮ್ಮ! ಬಾರೆ. ಹೆಂಗತಮ್ಮ ತುತಿಳಿಕ ಮೇಳ ಇವಾಗ? ಇಲ್ಲಲೇ, ಹೋಗ್ಬಿಟ್ಲೆ. ಅಯ್ಯಯ್ಯೋ, ಇದೇನಮ್ಮ ಹಿಂಗೆ ತಡಿಯ? ನಾತಡಿ 9 ದೇವಳ ಕಚ್ಚೋಳಂತೆ ನಮ್ಮ ಮನೆಕ. ಹ್ಞೂ ಅಲ್ಲ, ನಮ್ಮ ಅಪ್ಪನು ನಮ್ಮ ಅಮ್ಮನು ಎಲ್ಲಾನು ಚಾಚಾ ಕಡೆ ಏನ್ ಮಾರೋದೇಳು? ಇವಳಿಗೆ ಏನಮ್ಮ ಬಂದಿರೋದು ರೋಗ? ಯಾವಳ ತುಚಿಲಿ ನಾಚಡಿ ದೇವ್ಗಲ್ಲ ಕಚ್ಚಿಡಿ ಅಂತಲ್ಲೇ. ನಮ್ಮ ಅಮ್ಮನಾಡ್ ಮನೆಕ ನಿನ್ ಮತ ಮುಚ್ಚೋಗ ಏನೇ ಬಂದಿರೋದು ನಿಂಕ ನೋಗ? ಸತ್ತೋಗಿರೋಳ ಹತ್ರ ಏನು ಹೋಗ್ಬಿಡ್ಕಂತೀಯ? ಬಾರೆ. ನಿಜವಾಗ್ಲೂ ತತ್ತೋಬಿತ್ಲೇನಮ್ಮ? ಹೂನೆ. ಎಂತ ತತ್ತ ಆಯ್ತು? ಅಯ್ಯೋ. ತಡಿ, ನೀರೊಳೆ ಕುರಿ ಹಾಕ್ಬಿಟ್ಟು ಬರ್ತೀನಿ. ಮುತ್ತೈದೆ ಸಾವು ಸತ್ತವಳೆ, ಮುತ್ತೈದೆ ಕಳ್ಸ್ಕೊಡ್ಬೇಕಲ್ಲ. ಪಾಪಣ್ಣ, ಯಾರಿಗಾನ ಹೇಳಿ ಒಂದು ಸೀರೆ ತರ್ಸ್ಕೊಡಪ್ಪ. ಇನ್ನೇನು ಮಾಡ್ತೀಯಾ?
ಏನು ಮಾಡೋಕ್ಕಾಗ್ತದಮ್ಮ, ನಮ್ಮ ಮನೆ ಬರ ಮಾಡಿದ್ದು ನಮ್ಮ ಮಾರಾಯ, ಏನು ಮಾಡೋಕ್ಕಾಗಲ್ಲ.
ಇವಾಗ ಏನಂತಾರಕ್ಕ? ಹೊಸ ಸೀರೆ, ಹೂಗಳು, ಅರ್ಶಿನ, ಕುಂಕುಮ, ಸ್ನಾನ ಮಾಡ್ತೀಯ, ಅವೆಲ್ಲ ಇಕ್ಬೇಕು, ಮಳ್ಳಕ್ಕಿ ತುಂಬಬೇಕು. ಅಯ್ಯೋ, ಎಂತ ತತ್ತ ಆಯ್ತಮ್ಮ. ತಡಕ, ನಾನೇ ನೀರೊಳಕ ಉಡಿ ಹಾಕ್ತೀನಿ ತಡಿ. ನಾನು ಹೋಗಿ ಎಲ್ಲ ಮಳ್ಳಕ್ಕಿ ರೆಡಿ ಮಾಡ್ಕೊಂತೀನಿ. ಮುತ್ತೈದೆ ಸಾವು ಸತ್ತವಳೆ, ಇನ್ನೇನು ಮಾಡೋದು? ತಡಿ, ಆತು ಹೋಗು.
ಮುಂದುವರಿಯುವುದು.